ನಿನ್ನೆ ಬಿದ್ದ ಬಿರುಗಾಳಿ ಆನೆಕಲ್ಲು ಮಳೆಯಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿರುವ ಘಟನೆ ಮಂಡ್ಯ ತಾಲೂಕಿನ ಪಣಕನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹೌದು, ತಾಲೂಕಿನ ಪಣಕನಹಳ್ಳಿ ಗ್ರಾಮದ ರೈತ ಪುಟ್ಟರಾಮು ಎಂಬುವವರ 1 ಎಕರೆ ಜಮೀನಿನಲ್ಲಿ ಸೌತೆಕಾಯಿ ಬೆಳೆಯನ್ನ ಬೆಳೆದಿದ್ದು, ಇನ್ನು 15 ದಿನಗಳಲ್ಲಿ ಒಳ್ಳೆಯ ಫಸಲು ಬೆಳೆ ಬರ್ತಾ ಇತ್ತು. ಆದರೆ ನಿನ್ನೆ ಬಿದ್ದ ಮಳೆಯಿಂದ ಸೌತೆಕಾಯಿಯ ಗಿಡದ ಬಳ್ಳಿಗಳು ಆನೆಕಲ್ಲು ಮಳೆಯಿಂದ ತುಂಡರಿಸಿದೆ. ಇದರಿಂದ ಲಕ್ಷಾಂತರ ರೂಪಾಯಿಗಳು ನಷ್ಟವಾಗಿದೆ ಅಂತ ರೈತ ಪುಟ್ಟರಾಮು ತಿಳಿಸಿದರು.
ಎಲ್ಲಿ ಗಿಡ ಒತ್ತಾಗಿತ್ತು ಏನಾಗದೆ ಅಂತ ಹೊಡೆದಾಗ ಈಗ ಐಕ್ಳು ಮಕ್ಳು ಕೈ ಕಾಲು ಮುರ್ಕೊಂಡ್ಬಂದಿಲ್ವಾ?
ನಿನ್ನೆ ಬಿದ್ದ ಅಕಾಲಿಕ ಆನೆಕಲ್ಲು ಮಳೆಯಿಂದ 1 ಎಕರೆ ಸೌತೆ 1 ಎಕರೆ ಲಾಸ್ ಆಗಿದೆ. 4ರಿಂದ 5 ಲಕ್ಷ ಬರ್ತಿತ್ತು ಒಂದು 6 ಎಕರೆ ಇದ್ದರೆ. ಅದರಿಂದ ಸರ್ಕಾರದಿಂದ ಏನಾದ್ರು ಪರಿಹಾರ ಇದ್ದರೆ ಕೊಡಿಸ್ಕೊಡ್ಬೇಕು ಅಂತೇಳಿ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ.
ಅಧಿಕಾರಿಗಳು ಮನವಿ ಮಾಡಿ.
ಪಣಕನಹಳ್ಳಿ ಪುಟ್ಟರಾಮು ಅಂತ.
ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ದುದ್ದ ವಲಯದ ಅಧಿಕಾರಿಯಾದ ಕಿರಣ್ ಅವರು ಗದ್ದೆಗೆ ಭೇಟಿ ನೀಡಿ ಸರ್ಕಾರದಿಂದ ಬರುವ ಪರಿಹಾರದ ಧನವನ್ನು ಕೊಡಿಸುವುದಾಗಿ ಭರವಸೆ ನೀಡಿದರು.